ಆತ್ಮೀಯ ರೈತ ಬಾಂಧವರಿಗೆ ನಮಸ್ಕಾರಗಳು, ಶರಣು ಶರಣಾರ್ಥಿ. ನಿಮಗೆಲ್ಲ ಈ ವರ್ಷದ ಸಂಕ್ರಮಣದ, ಮಕರ ಸಂಕ್ರಮಣದ ಶುಭಾಶಯದೊಂದಿಗೆ ಕೃಷಿ ಮಾರುಕಟ್ಟೆಯ ಏರಿಳಿತಗಳು, ಅದರ ಬೆಲೆ ನಿಮಗಾಗಿ ಹೊತ್ತು ತಂದಿದ್ದೀನಿ. ಯಾರೆಲ್ಲ ರೈತರಿದ್ದೀರಿ, ದಯವಿಟ್ಟು ಈ ವಿಡಿಯೋನ ತಪ್ಪದೆ ಗಮನಿಸಿ. ನಿಮ್ಮ ಬೆಳೆದಂಥ ಬೆಳೆಗೆ ಸೂಕ್ತ ಬೆಲೆ ನಿಖರವಾಗಿ ಖಚಿತಪಡಿಸಿಕೊಳ್ಳಿಕ್ಕೆ ಒಂದು ಸಣ್ಣ ಮಾಹಿತಿಯನ್ನು ಹೊತ್ತು ತಂದಿದ್ದೀನಿ. ಬನ್ನಿ, ಯಾವ ಮಾರುಕಟ್ಟೆಯಲ್ಲಿ ಏನೇನು ದರ ಇದೆ, ನೀವು ಬೆಳೆದಂಥ ಬೆಳೆಗೆ ಉತ್ತಮ ಬೆಲೆ ಸಿಗಲಿ ಅಂತೇಳಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಬನ್ನಿ, ಮೊದಲಿಗೆ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಬೆಳೆಯುವಂಥ ಬಿಳಿ ಜೋಳದ ಇಂದಿನ ಮಾರುಕಟ್ಟೆಯ ಸರಾಸರಿ ಬೆಲೆ ಏನಿದೆ ತಿಳಿಯೋಣ. ಬಿಳಿ ಜೋಳ ಕನಿಷ್ಠ 2320ರಿಂದ 2360 ರೂಪಾಯಿ ಕ್ವಿಂಟಲ್ಗೆ ದರವನ್ನು ನಾವು ನೋಡ್ತೀವಿ. ಹಾಗೆ ಗೋವಿನ ಜೋಳ, ಮುಸುಕಿನ ಜೋಳ ಅಂತ ಕರಿತೀವಿ, 2280ರಿಂದ 2360ರವರೆಗೆ ಗೋವಿನ ಜೋಳದ ದರ ನಾವು ನೋಡಲಿಕ್ಕೆ ಸಿಗತ್ತೆ. ಹಾಗೆ ಗೋಧಿ 2800ರಿಂದ 2900ರವರೆಗೆ ಗೋಧಿಯ ವಿವಿಧ ತಳಿಗಳ ಸರಾಸರಿ ದರ ಹೀಗಿದೆ. ಕುಸುಬಿ ಅಂದರೆ ಸಾಫ್ಲವರ್ ಕುಸುಬಿ ಕ್ವಿಂಟಲ್ಗೆ 5000ರಿಂದ 5800 ದರವನ್ನು ನೋಡ್ಬೋದು. ಈರುಳ್ಳಿ ಕೆಜಿಗೆ 50ರಿಂದ 55. ತೊಗರಿ ಬೆಲೆ ಇವತ್ತು ಒಂದಿಷ್ಟು ಬಹಳಷ್ಟು ಏರಿಳಿತಗಳನ್ನು ನೋಡ್ತಾ ಇದ್ದೀವಿ. ಬಿಜಾಪುರ, ಬೆಳಗಾವಿ ಜಿಲ್ಲೆ, ಬಾಗಲಕೋಟ್, ಕಲಬುರಗಿ ಜಿಲ್ಲೆ ರೈತರು ಒಂದಿಷ್ಟು ಈಗ ತೊಗರಿ ರೇಟು ದರ ಇಳಿತಾ ಇದೆ, ಅದರ ಕಡೆ ಹೆಚ್ಚಿನ ಗಮನವನ್ನು ಕೊಟ್ಟು ಒಂದಿಷ್ಟು ನೀವು ಸಂಗ್ರಹ ಮಾಡೋದಿದ್ರೆ, ಮನೇಲಿ ಇಟ್ಕೋದಿದ್ರೆ ದಯವಿಟ್ಟು ಇಟ್ಕೋಬಹುದು. ಮುಂದೆ ಏನಾಗುತ್ತೆ ಅನ್ನೋದು ಕೂಡ ಹೇಳಲ್ಲ. ಮುಂದೆ ಬೆಂಬಲ ಬೆಲೆ ಕೇಂದ್ರ ಆರಂಭ ಆದರೆ ನೀವು ಕೂಡ ಅಲ್ಲಿ ಕೊಡಬಹುದು. ಅಥವಾ ತೊಂದರೆ ಇದ್ರೆ ಈಗ ಕೂಡ ದರ ಇಳಿಕೆ ಆಗ್ತಾ ಇದೆ ಅನ್ನೋದು ಮಾರುಕಟ್ಟೆಯ ಒಂದಿಷ್ಟು ಒಳ ನೋಟವನ್ನು ನೋಡಿದಾಗ ನಮಗೆ ಕನಿಷ್ಠ, ಅತಿ ಕನಿಷ್ಠ ಅಂದ್ರೆ ಗುಣಮಟ್ಟ ಅಲ್ಲದ 6007ರಿಂದ ಆರಂಭವಾಗ್ತಾ ಇದೆ ಕನಿಷ್ಠ ಬೆಲೆ. ಹೀಗಾಗಿ 7300ರವರೆಗೆ ದರ ಇದೆ ಅಂತ ಹೇಳ್ತಾ ಇದೆ. ಅದರಲ್ಲಿ ಕೆಂಪು ತೊಗರಿ ರೇಟು 7800ರವರೆಗೆ ಇದು ಕೂಡ ಮಾರುಕಟ್ಟೆಯಲ್ಲಿ, APMC ಮಾರುಕಟ್ಟೆಯಲ್ಲಿ ಹಾಗೆ ಖಾಸಗಿಯವರು ಕೂಡ ಅತಿ ಕಡಿಮೆಯಾಗಿ ಖರೀದಿ ಮಾಡ್ತಾ ಇದ್ದಾರೆ. ನೀವು ಕೂಡ ಲಕ್ಷ್ಯವಿಟ್ಟು ಒಂದಿಷ್ಟು ಮಾರುಕಟ್ಟೆಯನ್ನು ಪೂರ್ಣ ತಿಳಿದು, ದರ ತಿಳಿದು ನೀವು ಮಾರಾಟ ಮಾಡ್ಬೋದು ಅಥವಾ ಇಟ್ಟುಕೊಳ್ಳಬಹುದು.
ಹಾಗೆಯೇ ನಮ್ಮ ಬಿಜಾಪುರ ಮತ್ತು ಬಾಗಲಕೋಟೆ ಜಿಲ್ಲೆಯ ವಾಣಿಜ್ಯ ಬೆಳೆ ಅಂತ ನಾವು ಈ ಕಡೆ ಬಂದರೆ ಈಗ ಅತಿ ಹೆಚ್ಚು ರಫ್ತಾಗುವಂಥ ದ್ರಾಕ್ಷಿ ಬೆಳೆ ನಾವು ನೋಡ್ತೀವಿ. ಹಸಿ ದ್ರಾಕ್ಷಿ ಕೂಡ ಮಾರುಕಟ್ಟೆ ಇವತ್ತಿನ ರೇಟು 45ರಿಂದ 60 ರೂಪಾಯಿವರೆಗೆ ರೇಟು ದರವನ್ನು ನೋಡ್ತೀವಿ. ಅಂದರೆ ಗ್ರೇಪ್ಸು ಅತಿ ಸ್ವೀಟ್ನೆಸ್ಸು, ಕಲರಿಂಗು, ಇದರಲ್ಲಿ ಹಲವಾರು ವಿಧಗಳಿವೆ. ಕನಿಷ್ಠ 45ರಿಂದ 60 ರೂಪಾಯಿವರೆಗೆ ಕೆಜಿ ಇದೆ. ಹಾಗೆ ಒಣ ದ್ರಾಕ್ಷಿ ಅಂತ ಕರಿತೀವಿ, ಅಂದರೆ kissmiss, dry fruits, drygrapes ಅಂತ ಕರಿತೀವಿ. ಅದರ ಇವತ್ತಿನ ಬೆಲೆ ನಾವು ನೋಡಿದರೆ 180 ರೂಪಾಯಿ ಕೆಜಿಯಿಂದ 230 ರೂಪಾಯಿ ಕೆಜಿವರೆಗೆ ಇದೆ. ಇನ್ನು ಇದರ ಏರಿಕೆ ಆಗುವುದು ನಿರೀಕ್ಷೆ ಇದೆ. ಯಾಕಂದ್ರೆ ಈ ಸಲದ ದ್ರಾಕ್ಷಿ ಫಸಲು ಕಡಿಮೆ ಬಂದಿದೆ, ಇಳುವರಿ ಕಮ್ಮಿ ಇದೆ, ಹಲವಾರು ರೋಗ ಬಿದ್ದ ಕಾರಣ ದ್ರಾಕ್ಷಿ ಹಣ್ಣಿನಲ್ಲಿ ಕೊರತೆ ಇದೆ. ಹೀಗಾಗಿ ಎಲ್ಲರೂ ಕೂಡ ಈಗ ಒಣ ದ್ರಾಕ್ಷಿ ತಯಾರು ಮಾಡಲಿಕ್ಕೆ ಜನ ಒಂದು 40% ರೈತರು ಒಣ ದ್ರಾಕ್ಷಿ ಮಾಡ್ತಾ ಇದ್ದಾರೆ. ಹಸಿ ದ್ರಾಕ್ಷಿ ರೇಟ್ ಕೂಡ ಬರುವ ನಿರೀಕ್ಷೆ ಇದೆ. ಆದರೂ ಕೂಡ ಜನವರಿ ಫೆಬ್ರವರಿ ತಿಂಗಳಲ್ಲಿ ಅತಿ ಹೆಚ್ಚು ತೋಟಗಳು ಬರುವ ಕಾರಣ ಕೂಡ ಒಂದಿಷ್ಟು ಏರಿಳಿಕೆ ಆಗ್ಬೋದು. ಯಾವುದಕ್ಕೂ ಕಾರಣಕ್ಕೂ ರೈತರು ಅವಸರ ಮಾಡ್ಲಿಕ್ಕೆ ಹೋಗಬೇಡಿ. ನಿಮ್ಮ ಬೆಳೆ ವರ್ಷದ ಬೆಳೆ ಇರುತ್ತೆ. ಹೀಗಾಗಿ ಜಾಗರೂಕತೆಯಿಂದ ನೀವು ಮಾರಾಟನ ಮಾಡಿ. ಇವತ್ತಿನ ದ್ರಾಕ್ಷಿ, ಒಣ ದ್ರಾಕ್ಷಿ 180ರಿಂದ ನಿಂತ್ಕೊಂಡಿದೆ ಅಂದ್ರೆ 250, 280ವರೆಗೆ ಹೋಗುವ ನಿರೀಕ್ಷೆ ಇದೆ ಅಂತೇಳಿ ಮಾರುಕಟ್ಟೆಯ ಸಮೀಕ್ಷೆಯ ಕೆಲವೊಂದಿಷ್ಟು ಜನರ ಒಂದಿಷ್ಟು ಮಾತುಗಳು ಕೇಳಿ ಬರ್ತಾ ಇದೆ. ಹೀಗಾಗಿ ಈ ಸಹ ಒಂದಿಷ್ಟು ಹಬ್ಬ ಹರಿದಿನಗಳು ಸಾಕಷ್ಟು ಮಾರಾಟ ಆಗುವಂತ ನಿರೀಕ್ಷೆ ಇದೆ. ಹೋದ ವರ್ಷದ ಸ್ಟಾಕ್ಗಳು ಖಾಲಿ ಆಗುವಂತ ನಿರೀಕ್ಷೆಯೂ ಕೂಡ ಇದೆ. ಹೀಗಾಗಿ ಅಂದಾಜು ಅಂದ್ರೆ ಎವರೇಜ್ ರೇಟ್ ನೋಡಿದಾಗ 230ರಿಂದ 250ರವರೆಗೆ ಈ ಒಣ ದ್ರಾಕ್ಷಿ ರೇಟ್ ಬರಬಹುದು ಅನ್ನೋದು ಹಲವಾರು ತಜ್ಞರ ಅಭಿಪ್ರಾಯನೂ ಆಗಿದೆ, ರೈತರ ಅನಿಸಿಕೆನೂ ಕೂಡ ಹೌದು. ಹೀಗಾಗಿ ಕಡಿಮೆನೂ ಆಗ್ಬೋದು ಅಥವಾ ಹೆಚ್ಚುನೂ ಆಗ್ಬೋದು, ಹೇಳಕ್ ಆಗಲ್ಲ. ಹೀಗಾಗಿ ಅಡಿಕೆ ದರದಲ್ಲಿ ಕೂಡ ಕೋಕ, ಕೆಂಪುಗೋಟು, ಹೀಗೆ ಚಾಲಿ ಹಲವಾರು ವಿಧಗಳು ಬಂದರು ಅಲ್ಲಿ ಅಡಿಕೆ ಬಗ್ಗೆ ನಿಮ್ಮ ಮಾರುಕಟ್ಟೆ ಸಮೀಪ ಚನ್ನರಾಯಪಟ್ಟಣ, ಹೀಗಾಗಿ ಹಲವಾರು ಮಾರುಕಟ್ಟೆಯಲ್ಲಿ ನೀವು ರೇಟುಗಳನ್ನು ನೋಡಿ ಮಾಡ್ಬೋದು. ಈಗ ಅಂದ್ರೆ ಅಂದಾಜು ಒಂದು 20,000ರಿಂದ 26,000ವರೆಗೆ ಕೋಕಾ ಅಡಿಕೆ, ಹಲವಾರು ವಿಧದಲ್ಲಿರುವಂಥ ಅಡಿಕೆ ರೇಟು ಒಂದು ನಿಗದಿಯಾಗಿ ಮಾರುಕಟ್ಟೆ ಸಾಗ್ತಾ ಇದೆ.
ಹಾಗೆ ಸಿರಿಧಾನ್ಯಗಳಲ್ಲಿ ಬಂದರೆ ನವಣೆ ಕ್ವಿಂಟಲ್ಗೆ 2460ರಿಂದ 3445ರವರೆಗೆ ನಿಂತಿದೆ. ಅಂದರೆ ಹೋದ ವರ್ಷ 2400 ವರೆಗೆ ಇತ್ತು ನವಣೆ, ಅಂದರೆ ಸಿರಿಧಾನ್ಯದಲ್ಲಿ. ಈ ವರ್ಷ ಅದರ ಇಳುವರಿ ಕಡಿಮೆ ಇದೆ. ರೈತರು ಅದಕ್ಕೆ ಬೆಂಬಲ ಬೆಲೆ ಇಲ್ಲದ ಕಾರಣ, ಮಾರುಕಟ್ಟೆ ಇಲ್ಲದ ಕಾರಣ, ಸಿರಿಧಾನ್ಯ ಬೆಳೆಯಲ್ಲಿ ಇಳಿಮುಖವಾದ ಕಾರಣ ಯಾರೆಲ್ಲ ರೈತರು ನವಣೆ ಬೆಳೆದಿದ್ದೀರಿ, ಕನಿಷ್ಠ ಅಂದರೂ ಗರಿಷ್ಠ 3000ಕ್ಕೆ ಬಂದು ನಿಲ್ಲುವ ನಿರೀಕ್ಷೆ ಇದೆ. ಹಾಗೆ ಸಜ್ಜೆ ಕೂಡ 2350ರಿಂದ 2500ರವರೆಗೆ ನಾವು ನೋಡಲಿಕ್ಕೆ ಸಿಗುತ್ತೆ. ಹೀಗಾಗಿ ಸೋಯಾಬೀನ್ ಕೂಡ 4130ರಿಂದ 4250ರವರೆಗೆ ನೋಡಲಿಕ್ಕೆ ಸಿಗುತ್ತೆ. ಹತ್ತಿ ಕ್ವಿಂಟಲ್ಗೆ 7172ರಿಂದ ಗರಿಷ್ಠ 7400ರವರೆಗೆ ದರವನ್ನು ನಾವು ನೋಡಲಿಕ್ಕೆ. ನಿಂಬೆಹಣ್ಣು ಒಂದು ಹಣ್ಣಿಗೆ ಕನಿಷ್ಠ ಅಂದರೆ 2 ರೂಪಾಯಿ, ಗರಿಷ್ಠ ಅಂದರೆ 3ರಿಂದ 4 ರೂಪಾಯಿವರೆಗೆ ಅಂದಾಜು ಇದೆ. ಬೇಸಿಗೆ ಬಂದಂತೆ ಅದರ ದರ ಕೂಡ ಕನಿಷ್ಠ 5 ರೂಪಾಯಿಯಿಂದ 6 ರೂಪಾಯಿಗೆ ದರ ಹೋಗುವ ನಿರೀಕ್ಷೆ ಇದೆ. ಹೀಗಾಗಿ ನನ್ನ ಒಂದು ಕೃಷಿ ಮಾಹಿತಿ ಪ್ರಕಾರ ನಿಮಗೆಲ್ಲ ಹೇಳಿದ್ದೀನಿ. ಮತ್ತೊಂದು ಕೃಷಿ ಮಾಹಿತಿ ವಾರಕ್ಕೊಂದು ಸಲ ಹಲವಾರು ಮಾಹಿತಿಗಳನ್ನು ಕೃಷಿ ಸಂಬಂಧಪಟ್ಟಂತೆ ರೈತರಿಗಾಗಿ ಒಂದಿಷ್ಟು ಸಹಕಾರ ಆಗಲಿ ಅನ್ನೋಗೋಸ್ಕರ ಒಳ್ಳೊಳ್ಳೆ ವಿಷಯಗಳನ್ನು ರೈತರಿಗಾಗಿ ಇನ್ನು ಮುಂದೆ ಸಮಯ ಇದ್ದಾಗ ಇಂಥ ವಿಷಯಗಳು ರೈತರಿಗಾಗಿ ಬರ್ತಾ ಇರ್ತವೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಜಾಯಿನ್ ಮೆಂಬರ್ ಕೂಡ ಆಗ್ಬೋದು. ಕೃಷಿ ಮಾಹಿತಿಗಳು ಕೂಡ ಅಪ್ಡೇಟ್ಗಳನ್ನು ಕೊಡ್ತಾ ಹೋಗ್ತಾ ಇರ್ತೀನಿ. ಯಾರೆಲ್ಲ ನೋಡ್ತಾ ಇದ್ರಿ ಎಲ್ಲರಿಗೂ ಕನ್ನಡದ ಕುಲಕೋಟಿಗೆ ಕೋಟಿ ನಮಸ್ಕಾರ. ಮತ್ತೊಂದು ವಿಷಯದೊಂದಿಗೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ, ವಂದನೆಗಳು.